ನಮಸ್ಕಾರ ಸ್ನೇಹಿತರೆ, ಜೈಪುರ್ ವಿರುದ್ಧ ಬುಲ್ಸ್ ಮಾಸ್ಟರ್ ಪ್ಲಾನ್. ಇಂದು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಮತ್ತೊಂದು ರೋಚಕ ಪಂದ್ಯ ಆಡ್ತಾ ಇದೆ. ಅಂದರೆ ಇದು ಬುಲ್ಸ್ಗೆ 13ನೆಯ ಪಂದ್ಯ ಈ ಒಂದು PKL season 12ನಲ್ಲಿ ಆಗಿದೆ. ಹೀಗಾಗಿ ಈ ಒಂದು ಜೈಪುರ್ ವಿರುದ್ಧ ಬುಲ್ಸ್ ಮಾಸ್ಟರ್ ಪ್ಲಾನ್ ಯಾವ ಥರ ಇದೆ, ಅದರ ಏನೆಲ್ಲ ಬದಲಾವಣೆ ಆಗುತ್ತೆ ಬುಲ್ಸ್ ತಂಡದಲ್ಲಿ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಈಗಲೇ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇಂದು PKL season 12ನಲ್ಲಿ ಬೆಂಗಳೂರು ಬುಲ್ಸ್ ಮತ್ತು ಜೈಪುರ್ ನಡುವೆ ಕಾದಾಟ ಆರಂಭವಾಗಲಿದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಯಾವೆಲ್ಲ ಮಾಸ್ಟರ್ ಪ್ಲಾನ್ ಮಾಡಿದೆ ಅಂತ ನೋಡ್ತಾ ಹೋದ್ರೆ, ಮೊದಲಿಗೆ ನಾವು ಇಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ನಾಯಕ Nitin rawal ವಿರುದ್ಧ ನಾವಿಲ್ಲಿ ಟಚ್ ಪಾಯಿಂಟ್ಗಳನ್ನ ತೆಗೆದುಕೊಂಡು ಬರಬೇಕು. Nitin rawal ಈ ಒಂದು PKL season ಅಲ್ಲಿ ಕೇವಲ 10 ಟ್ಯಾಕಲ್ ಪಾಯಿಂಟ್ ಮಾತ್ರ ಗಳಿಸಿದ್ದು, ಅವರ ಒಂದು ಸ್ಟ್ರೈಕ್ ರೇಟ್ ಕೂಡ ಇಲ್ಲಿ, ಅವರ ಟ್ಯಾಕಲ್ ಪಾಯಿಂಟ್ ಸ್ಟ್ರೈಕ್ ರೇಟ್ ಇಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ. ಬಟ್ ಅವ್ರದ್ದೇನಪ್ಪ ಅಂದ್ರೆ ಬುಲ್ಸ್ ತಂಡಕ್ಕೆ ಇದು ಒಂಥರ ಪ್ಲಸ್ ಪಾಯಿಂಟ್ ಆದ್ರೆ ಜೈಪುರ್ ತಂಡಕ್ಕೆ ಅದು ಮೈನಸ್ ಪಾಯಿಂಟ್. ಅದರ ಜೊತೆಗೆ ಇಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ವೈಸ್ ಕ್ಯಾಪ್ಟನ್ ಆದ ರಿಚಾ ಮಿರ್ಬಗೆ ಅವರ ವಿರುದ್ಧ ಬುಲ್ಸ್ ತಂಡ ಕೂಡ ಅತ್ಯುತ್ತಮವಾಗಿ ಪಾಯಿಂಟ್ಸ್ ತರಬೇಕು. ಅವರು ಕೂಡ ಈ ಒಂದು PKL season 12ನಲ್ಲಿ 12 ಪಂದ್ಯ ಆಡಿ 30 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡಿದ್ದಾರೆ. ಹೀಗಾಗಿ ಈ ಇಬ್ಬರ ವಿರುದ್ಧ ಬುಲ್ಸ್ ಚೆನ್ನಾಗಿ ಆಡಿದ್ರೆ ಈ ಒಂದು ಗೆಲುವು ನಮ್ಮದೇ ಅಂತ ಹೇಳ್ಬೋದು. ಅದೇ ನಮ್ಮ ಬುಲ್ಸ್ ತಂಡದ ಪರ ಇಲ್ಲಿ ರೈಡಿಂಗ್ ನಲ್ಲಿ ಕೂಡ ನಮ್ಮ ಆಕಾಶ್ ಶಿಂದೆ ಆಗಲಿ, ಇನ್ನು ಅಲ್ರೆಜಾ ಮಿರ್ಜಾಯಿನ್ ಅವರು ಕೂಡ ಪಾಯಿಂಟ್ ತರಬೇಕು. ಬಟ್ ಡಿಫೆಂಡಿಂಗ್ ನಲ್ಲಿ ನಮ್ಮ ತಂಡದಲ್ಲಿ ಎಂದಿನಂತೆ ನಾಯಕ ಯೋಗೇಶ್ ದಹಿಯಾ ಇದ್ರೆ, ಇನ್ನು ಕರ್ನಾಟಕದ ಹುಲಿ Sattyapp ಮಾಟಿ ಇದ್ದಾರೆ. ಅದರ ಜೊತೆಗೆ ಹನುಮಂತ ಅವರು ಕೂಡ ಈ ಒಂದು ಸ್ಟಾರ್ಟಿಂಗ್ 7 ಅಲ್ಲಿ ಬರ್ತಾರಾ ಇಲ್ವಾ ಅಂತ ಕಾದು ನೋಡಬೇಕು. ಇದು ಏನಪ್ಪಾ ಅಂದ್ರೆ ಬುಲ್ಸ್ ತಂಡದ ಮಾಸ್ಟರ್ ಪ್ಲಾನ್ ಆಗಿದೆ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.